Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ 7ನೇ ತರಗತಿಯ ಗಣಿತ ವಿಷಯದ ಅಭ್ಯಾಸ 2.7 ಇದರಲ್ಲಿ ಮಕ್ಕಳೇ ನಾವು ದಶಮಾಂಶಗಳ ಭಾಗಾಕಾರಗಳನ್ನು ಕಲ್ತ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ಅಭ್ಯಾಸ ಲೆಕ್ಕಗಳನ್ನು ತಿಳಿದುಕೊಳ್ಳುವ. ನೋಡಿ, 0.4 ಭಾಗಿಸು 2 ಇಂಥ ಲೆಕ್ಕ ಕೊಟ್ಟಾಗ ನಾವೇನು ಮಾಡಬೇಕಂದ್ರೆ ಇವೆರಡುಗಳ ಮೌಲ್ಯವನ್ನು ಒಂದೇ ರೀತಿಯಲ್ಲಿ ಆಗಿಸ್ಕೊಳ್ಬೇಕು. ನೋಡಿ, ಇಲ್ಲಿ ಒಂದು ಅಂಕಿ ಆದ ನಂತರ ಬಿಂದುವಿದೆ, ಅಂದರೆ ದಶಾಂಶ ಅಲ್ವಾ? ಹಾಗಾಗಿ ಇದಕ್ಕೆ ಏನು ಮಾಡಬೇಕು, 10ರಿಂದ ಗುಣಿಸ್ಬೇಕು. ಅದೇ ಎಲ್ಲಾದರೂ ಇಲ್ಲಿ 2 ಅಂಕಿ ಇದ್ದರೆ 100ರಿಂದ ಗುಣಿಸ್ಬೇಕು, ಅದೇ ಇಲ್ಲಿ 3 ಅಂಕಿ ಇದ್ದರೆ 1000ದಿಂದ ಗುಣಿಸ್ಬೇಕಾಗತ್ತೆ. ಇಲ್ಲಿ ನೋಡಿ, 0.4 ಗುಣಿಸು 10, ಇಲ್ಲಿ ಅಂಶಕ್ಕೆ ನೀವು ಎಷ್ಟರಿಂದ ಗುಣಿಸ್ತೀರೋ ಅಷ್ಟೇ ಸಂಖ್ಯೆಯನ್ನು ನೀವು ಛೇದಕ್ಕೂ ಗುಣಿಸ್ಬೇಕು. ಇಲ್ಲಿ 0.4 ಗುಣಿಸು 10 ಅಂದಾಗ ಎಷ್ಟಾಯ್ತು, ಅಲ್ಲಿ 4 ಉತ್ತರ ಸಿಗತ್ತೆ. ಇನ್ನು 2 ಗುಣಿಸು 10 ಅಂದಾಗ 20 ಉತ್ತರ ಸಿಗತ್ತೆ. ನೋಡಿ, 20ನೇ 4, 20ನೇ 4 ಇದನ್ನು ಭಾಗಿಸಿದಾಗ ಮಕ್ಕಳೇ ನಮಗೆ ಉತ್ತರ 0.2 ಸಿಗತ್ತೆ. ನೋಡಿ, 2 2 4, 2 10 20, 10ನೇ 2. ಈ 10ನೇ 2ನ ದಶಾಂಶ ರೂಪದಲ್ಲಿ ಬರೆಯುವಾಗ ಮಕ್ಕಳೇ 0.2. ಸೆಕೆಂಡ್ ಒನ್, 0.35 ಭಾಗಿಸು 5. ನೋಡಿ, 0.35 ಭಾಗಿಸು 5 ಮಾಡಿದಾಗ 5 1 5, 5 7 35, ಈ 0ಯನ್ನು ಹಾಗೆ ಬರ್ಕೊಳ್ಳುವ 0.7. ಮೂರನೇದು 2.48 ಭಾಗಿಸು 4. ಈ 2.48 ಭಾಗಿಸು 4 ಇದೆಯಲ್ವಾ, ಇದನ್ನು ಏನು ಮಾಡುವ, 4ರಿಂದ ಭಾಗಿಸುವ. 4 1 4, ಇಲ್ಲಿ 2 ಮಾತ್ರ ತಗೊಳ್ಳಿಕ್ಕಾಗೋದಿಲ್ಲ, 4ಕ್ಕಿಂತ 2 ಚಿಕ್ಕದಾದ ಕಾರಣ 24ನ್ನು ತಗೊಳ್ಳುವ. ಆವಾಗ 24ನ್ನು ತಗೊಳ್ಬೇಕಾದ್ರೆ ಮುಂದೊಂದೇನು ಹಾಕಬೇಕಾಗತ್ತೆ, 4 4 6 24, ಇಲ್ಲಿ 8 ಉಳಿಯುತ್ತೆ, 2 4 2 8, ಉತ್ತರ ಎಷ್ಟು ಬಂತು, 0.62. 6 ಭಾಗಿಸು 65.4. ನೋಡಿ, 6 1 6, 6 1 6, ಇಲ್ಲಿ 54, ಬರೀ 5 ಮಾತ್ರ ತಗೊಳ್ಳಿಕ್ಕಾಗೋದಿಲ್ಲ, 54 ಒಟ್ಟಿಗೆ ತಗೋಬೇಕಾಗತ್ತೆ. ಹಾಗಾಗಿ ಇಲ್ಲೊಂದು 0ಯನ್ನು ಹಾಕಿ 2 ಒಟ್ಟೆ ತಗೊಳ್ಳುವ, 54. ಇಲ್ಲೊಂದು ಬಿಂದು ಇದೆ ಅಲ್ವಾ, ಆ ಬಿಂದುವನ್ನು ಇಲ್ಲೇ ಸೇರಿಸ್ಕೊಳ್ಬೇಕು. 6 ಮೂವತ್ಲ 54, ಉತ್ತರ ಎಷ್ಟು ಬಂತು, 10.9. ಐದನೇದು 651.2 ಭಾಗಿಸು 4. ಈ 4 ಮತ್ತು 651.2ನ್ನು ಭಾಗಿಸಿದಾಗ 162.8 ಉತ್ತರ ಬರುತ್ತೆ. 4 1 4, 4 1 4, 2 ಉಳಿಯುತ್ತೆ, 4 ಕಾರ್ಲ 24, 1 ಉಳಿಯುತ್ತೆ, 11 ಆಯಿತು, 4 2 8, ಇಲ್ಲಿ 3 ಉಳಿಯುತ್ತೆ, 32 ಆಯಿತು, 4 8 32. ಅವಾಗ ಒಂದು ಬೆಲೆ ಆದ ನಂತರ ಬಿಂದು ಇದೆ ಅಲ್ವಾ, ಹಾಗಾಗಿ ಒಂದು ಅಂಕಿ ಆದ ನಂತರ ಬಿಂದನ್ನು ಹಾಕುವ 162.8. ಆರನೇದು 14.49 ಭಾಗಿಸು 7. 7 1 7, 7 2 14, ಇಲ್ಲಿ 49 ಒಟ್ಟಿಗೆ ತಗೋಬೇಕಾದ್ರೆ 0ನ ಹಾಕಬೇಕು, 7 7 49. ಎಷ್ಟು ಅಂಕಿ ಆದ ನಂತರ ಇಲ್ಲೂ ಬಿಂದು ಇದೆ, 2 ಅಂಕಿ ಆದ ನಂತರ ಇಲ್ಲಿ ಒಂದು ಬಿಂದು ಇದೆ, ಹಾಗಾಗಿ 2.07 ಉತ್ತರ. ಏಳನೇದು 3.96 ಭಾಗಿಸು 4. ಮಕ್ಕಳೇ, ಇಲ್ಲಿ 4 1 4, ಇಲ್ಲಿ 3 ಮಾತ್ರ ತಗೊಳ್ಳಿಕ್ಕಾಗೋದಿಲ್ಲ, ಯಾಕೆಂದರೆ ಇಲ್ಲಿ 3 4ಕ್ಕಿಂತ ಚಿಕ್ಕದಾಗತ್ತೆ, ಇಲ್ಲಿ 39, 2 ಒಟ್ಟೆ ತಗೋಬೇಕಾಗತ್ತೆ, ಹಾಗಾಗಿ ಇಲ್ಲಿ 0 ಹಾಕೋಬೇಕು. 3 ಎಷ್ಟಲ 39, 3 ಮೂವತ್ಲ 36, 36ರಲ್ಲಿ 39 ಕಳೆದಾಗ 3 ಉಳಿಯುತ್ತೆ. ಇಲ್ಲಿ ಈ 6 ಜೊತೆ ಸೇರಿಸ್ಕೊಳ್ಳುವ 36 ಆಯಿತು. ನೋಡಿ, ನಾಲ್ಕೆಷ್ಟಲ 36, ನಾಲ್ಕೊಂಬತ್ತಲ 36. ಎಷ್ಟು ಅಂಕಿ ಆದ ನಂತರ ಬಿಂದು ಇತ್ತು ಮಕ್ಕಳೇ? ಇಲ್ಲಿ 2 ಅಂಕಿ ಆದ ನಂತರ ಬಿಂದು ಇದೆ. ಇಲ್ಲೂ ಕೂಡ 2 ಅಂಕಿ ಆದ ನಂತರ ಬಿಂದುವನ್ನು ಹಾಕಬೇಕು. ಉತ್ತರ 0.99. ಎಂಟನೇದು 0.80 ಭಾಗಿಸು 5. 5ಕ್ಕಿಂತ 0 ಚಿಕ್ಕದಾಗಿರುತ್ತೆ, ಹಾಗಾಗಿ 0ಯನ್ನು ಸೇರಿಸ್ಕೊಳ್ವಾ. ಐದೆಷ್ಟಲ 80, ಐದು ಹದಿನಾರಲ 80. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ ಮಕ್ಕಳೇ? 2 ಅಂಕಿ ಆದ ನಂತರ ಬಿಂದುವಿದೆ. ಉತ್ತರ 0.16. ಇವುಗಳ ಬೆಲೆ ಕಂಡುಹಿಡಿಯಿರಿ. ಮೊದಲನೇದು 4.8 ಭಾಗಿಸು 10. ಇಲ್ಲಿ 4.8 ಇದೆ ಮಕ್ಕಳೇ. ಇಲ್ಲಿ ಒಂದು ಅಂಕಿ ಆದ ನಂತರ ಬಿಂದುವಿದೆ, ಅಂದರೆ ದಶಾಂಶ. ಎಷ್ಟರಲ್ಲಿ ಗುಣಿಸ್ಬೇಕು? 10ರಲ್ಲಿ ಗುಣಿಸ್ಕೋಬೇಕು. 48 ಉತ್ತರ ಬರುತ್ತೆ. ಈಗ 100ನೇ 48, ಇದನ್ನು ನಾವು ದಶಾಂಶ ರೂಪದಲ್ಲಿ ಬರೆಯುವಾಗ ಮಕ್ಕಳೇ 0.48. ನೆಕ್ಸ್ಟ್ ನೋಡಿ, 52.5 ಭಾಗಿಸು 10. ಇಲ್ಲಿ ಬಿಂದು ಒಂದಂಕಿ ಆದ ನಂತರ ಬಿಂದುವಿದೆ, ಹಾಗಾಗಿ ಎರಡಕ್ಕೂ 10ರಿಂದ ಗುಣಿಸುವ. 10ರಿಂದ ಗುಣಿಸಿದಾಗ 525 ಭಾಗಿಸು 100 ಉತ್ತರ ಬರುತ್ತೆ. ಈಗ 100ನೇ 525ನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 5.25. ಮೂರನೇದು 0.7 ಭಾಗಿಸು 10. ಇದನ್ನು 10ರಿಂದ ಗುಣಿಸಬೇಕು, ಯಾಕೆಂದರೆ ಒಂದು ಅಂಕಿ ಆದ ನಂತರ ಬಿಂದು ಇದೆ, ದಶಾಂಶ ಅಲ್ವಾ, ಹಾಗಾಗಿ 10ರಿಂದ ಗುಣಿಸಬೇಕು. ಅವಾಗ ಎಷ್ಟು ಉಳಿತಂದ್ರೆ ಅಂಶ 7 ಸಿಗತ್ತೆ. ಇನ್ನು ಛೇದದಲ್ಲಿ 10 ಹತ್ತಲ 100 ಸಿಗತ್ತೆ. 100ನೇ 7 ಅಂದರೆ 0.07. ನಾಲ್ಕನೇದು 33.1 ಭಾಗಿಸು 10. ಇದು ಕೂಡ ಹಾಗೆ ಒಂದು ಅಂಕಿ ಆದ ನಂತರ ಬಿಂದುವಿದೆ, 10ರಿಂದ ಗುಣಿಸಬೇಕಾಗತ್ತೆ. ಅವಾಗ ಎಷ್ಟಾಯಿತು? 331 ಆಯಿತು. ಇಲ್ಲಿ 10 ಹತ್ತಲ 100, 100ನೇ 331 ಇದೆ, 3.31. ಐದನೇದು 272.23 ಭಾಗಿಸು 10. ಇಲ್ಲಿ 272.23 ಅಂದರೆ ಎರಡು ಸ್ಥಾನಗಳಿವೆ, ದಶಾಂಶ ಶತಾಂಶ ಇದೆ ಅಲ್ವಾ, ಹಾಗಾಗಿ ಇದನ್ನು 100ರಿಂದ ಗುಣಿಸಬೇಕು. ಅಂಶವನ್ನು 100ರಿಂದ ಗುಣಿಸಿದಾಗ ಛೇದವನ್ನು 100ರಿಂದ ಗುಣಿಸಬೇಕು ಮಕ್ಕಳೇ. ಅವಾಗ ಎಷ್ಟು ಉತ್ತರ ಬರುತ್ತೆ ಅಂದರೆ 27,223 ಬಂತು. ಇನ್ನು ಛೇದದಲ್ಲಿ 1000 ಬಂತು, ಅಂದರೆ ಸಹಸ್ರಾಂಶ. ಇಲ್ಲಿ ನಾವು ಅದನ್ನು ದಶಾಂಶ ರೂಪದಲ್ಲಿ ಬರಿಬೇಕಾದ್ರೆ 27.223. 0.56 ಭಾಗಿಸು 10. ಎರಡು ಸ್ಥಾನ ಬೆಲೆಗಳನ್ನು ಇಲ್ಲಿ ನಾವು ನೋಡ್ಬೋದು, ದಶಾಂಶ ಮತ್ತು ಶತಾಂಶ ಇದೆ, ಹಾಗಾಗಿ ಎರಡಕ್ಕೂ 100ರಿಂದ ಗುಣಿಸಬೇಕು. ಆವಾಗ ಎಷ್ಟು ಬರುತ್ತೆ ಉತ್ತರ ಅಂದರೆ 10 ಗುಣಿಸು 100 1000 ಭಾಗಿಸು 56 ಬರುತ್ತೆ. ಆವಾಗ ಮಕ್ಕಳೇ ಇಲ್ಲಿ ಸ್ಥಾನ ಬೆಲೆ ನೋಡಿ, ದಶಾಂಶ ಶತಾಂಶ ಸಹಸ್ರಾಂಶ ಬರಬೇಕಲ್ವಾ. ಉತ್ತರದಲ್ಲೂ ನಿಮ್ಗೆ ಎಷ್ಟು ಏನು ಬರಬೇಕು? ದಶಾಂಶ ಶತಾಂಶ ಸಹಸ್ರಾಂಶಗಳು ಬರಬೇಕು. ಆವಾಗ ದಶಾಂಶ ಮತ್ತು ಶತಾಂಶ ಲಾಸ್ಟಿಂದ ನೋಡಿ 6 ಮತ್ತು 5 ಬರಿಬೇಕಾಗತ್ತೆ. ಮತ್ತು ಯಾವುದೇ ರೀತಿಯ ಸಂಖ್ಯೆಗಳಿಲ್ಲ, ಹಾಗಾಗಿ 0ಯನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಆಗ ನಿಮ್ಗೆ ಎಷ್ಟಾಯಿತು? ದಶಾಂಶ ಶತಾಂಶ ಮತ್ತು ಸಹಸ್ರಾಂಶಗಳು ಸಿಕ್ತು 0.056. ಏಳನೇದು 3.97 ಭಾಗಿಸು 10. ಇಲ್ಲೂ ಕೂಡ ದಶಾಂಶ ಶತಾಂಶಗಳಿವೆ, ಹಾಗಾಗಿ 100ರಿಂದ ಗುಣಿಸಬೇಕಾಗತ್ತೆ. 1000 ಭಾಗಿಸು 397 ಬಂತು. ಅವಾಗ ಇದನ್ನು ನಾವು ದಶಾಂಶ ರೂಪದಲ್ಲಿ ಬರೆಯುವಾಗ 0.397. ಮೂರನೇದು ಇವುಗಳ ಬೆಲೆ ಕಂಡುಹಿಡಿಯಿರಿ. 2.7 ಭಾಗಿಸು 100. ಇಲ್ಲಿ ನೋಡಿ, ಆದ ನಂತರ ಒಂದು ಅಂಕಿ ಇದ್ದಾಗ ನೀವು 10ರಿಂದ ಗುಣಿಸಬೇಕಾಗತ್ತೆ. ಬಿಂದು ಆದ ನಂತರ ಎರಡು ಅಂಕಿ ಇದ್ದಾಗ ಅಂದರೆ ಎರಡು ಅಂಕಿಗಳು ಬಂದಾಗ 100ರಿಂದ ಗುಣಿಸಬೇಕಾಗತ್ತೆ. ಇನ್ನು ಬಿಂದು ಆದ ನಂತರ ಮೂರು ಅಂಕಿಗಳು ಬಂದಾಗ ನೀವು 1000ದಿಂದ ಗುಣಿಸಬೇಕಾಗತ್ತೆ. ಇಲ್ಲಿ ನೋಡಿ 2.7 ಇದೆ, ಹಾಗಾಗಿ ಬಿಂದು ಆದ ನಂತರ ಒಂದು ಅಂಕಿ ಮಾತ್ರ ಇದೆ, ಹಾಗಾಗಿ 10ರಿಂದ ಗುಣಿಸಬೇಕಾಗತ್ತೆ, ಅಂದರೆ ದಶಾಂಶದಿಂದ ಗುಣಿಸಬೇಕಾಗತ್ತೆ. 7 ಗುಣಿಸು 10 ಮಾಡಿದಾಗ 27 ಉತ್ತರ ಸಿಗತ್ತೆ. ನೋಡಿ ಹೇಗಂದ್ರೆ 2.7 ಗುಣಿಸು 10. ಅವಾಗ 2 ಮತ್ತು 7 ಹಾಗೆ ಬರ್ಕೊಳ್ಳುವ, ಈ 10 ಇದ್ರೊಟ್ಟಿಗೆ ಸೇರಿಸ್ಕೊಳ್ಳುವ. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ? ಒಂದು ಅಂಕಿ ಆದ ನಂತರ ಬಿಂದು ಇದೆ ಅಲ್ವಾ? ಬಿಂದು ಆದ ನಂತರ 0 ಬಂದರೆ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳುವಂತಿಲ್ಲ. ಹಾಗಾಗಿ 27 ಉತ್ತರ ಬರುತ್ತೆ. ನೋಡಿ, 100 ಗುಣಿಸು 10 1000, 1000ನೇ 27 ಬಂತು. ಇದನ್ನು ನಾವು ದಶಾಂಶ ರೂಪದಲ್ಲಿ ಬರೆಯುವಾಗ 0.027. ಸೆಕೆಂಡ್ ಒನ್ 0.3 ಭಾಗಿಸು 100. ಅವಾಗ ಒಂದಂಕಿ ಆದ ನಂತರ ಬಿಂದುವಿದೆ, ಸಾವಿರದನೇ 3 ಬಂತು ಉತ್ತರ. ಅದನ್ನು ನೀವು ದಶಾಂಶ ರೂಪದಲ್ಲಿ ಬರೆಯುವಾಗ 0.003. ಮೂರನೇದು ನೋಡಿ, 0.78 ಭಾಗಿಸು 100. ನೋಡಿ, ಇಲ್ಲಿ ಎರಡಂಕಿ ಇದೆ, ಹಾಗಾಗಿ ಶತಾಂಶದೊಂದಿಗೆ ಗುಣಿಸ್ಬೇಕಾಗತ್ತೆ. ಅಂದರೆ 100ರಿಂದ ಗುಣಿಸ್ಬೇಕು. 100ರಿಂದ ಗುಣಿಸಿದಾಗ 78 ಉತ್ತರ ಬರುತ್ತೆ. ಇಲ್ಲಿ ನೋಡಿ, 100 ಗುಣಿಸು 100 10,000, 10,000 ಬಂತು. ಅವಾಗ 10,000ನೇ 78. ಮಕ್ಕಳೇ, ಇಲ್ಲಿ ದಶಾಂಶ, ಶತಾಂಶ, ಸಹಸ್ರಾಂಶ ಮತ್ತು ಶತಸಹಸ್ರಾಂಶ ಸಿಕ್ತು ಅಲ್ವಾ? 78 ಅಂದರೆ ಎರಡಂಕಿ ಮಾತ್ರ ಇದೆ ಅಲ್ವಾ? ನೀವು ಈ 8ಅನ್ನ ಕೊನೆಗೆ ಇಟ್ಕೋಬೇಕು, ಕೊನೆಯಲ್ಲೇ ಬರಿಬೇಕು. 7ಅನ್ನ 8ಕ್ಕಿಂತ ಮುಂದಿನ ಸ್ಥಾನ ಬೆಲೆಗೆ ಬರಿಬೇಕು. ಮತ್ತೆಲ್ಲೂ ಏನಿಲ್ಲ ನಿಮಗೆ, ಯಾವುದೇ ರೀತಿಯ ಅಂಕಿಗಳಿಲ್ಲ. ಹಾಗಾಗಿ ಶತಸಹಸ್ರಾಂಶಕ್ಕೆ 8 ಬರಿಬೇಕು, ಇನ್ನು ಸಹಸ್ರಾಂಶಕ್ಕೆ 7 ಬರಿಬೇಕು, ಇನ್ನು ಶತಾಂಶಕ್ಕೆ ಯಾವುದೇ ಅಂಕಿಗಳಿಲ್ಲ, 0 ಹಾಕೋಬೇಕು. ಇನ್ನು ದಶಾಂಶಕ್ಕೂ ಯಾವುದೇ ಸಂಖ್ಯೆಗಳಿಲ್ಲ, 0 ಹಾಕೋಬೇಕು. ನಂತರ ನೋಡಿ, ಇಲ್ಲಿ ಬಿಂದು ಹಾಕಿ 0 ಹಾಕೋಬೇಕು. ಯಾಕಂದರೆ ಯಾವುದೇ ರೀತಿಯ ಅಂಕಿಗಳಿಲ್ಲದ ಕಾರಣ ಏನು ಮಾಡಬೇಕಾಗತ್ತೆ? 0.0078 ಉತ್ತರ. 432.6 ಭಾಗಿಸು 100, 4326 ಬಂತು. 100 ಹತ್ತಲ 1000. ಅವಾಗ ಎಷ್ಟಾಯ್ತು ಉತ್ತರ? 4.326. 3.6 ಭಾಗಿಸು 100. ಇಲ್ಲಿಯೂ ಕೂಡ ಒಂದಂಕಿ ಆದ ನಂತರ ಬಿಂದುವಿದೆ, 10ರಿಂದ ಗುಣಿಸ್ಬೇಕಾಗತ್ತೆ. 236 ಭಾಗಿಸು 10, 100 ಹತ್ತಲ 1000. ಅವಾಗ ಎಷ್ಟು ಉತ್ತರ ಬರುತ್ತೆ ನೋಡಿ, 0.236. ಆರನೇದು 98.53 ಭಾಗಿಸು 100. ಮಕ್ಕಳೇ, 98.53 ಇದೆ, ಹಾಗಾಗಿ ಎರಡಂಕಿ ಆದ ನಂತರ ಬಿಂದು ಇದ್ದ ಕಾರಣ ಇಲ್ಲಿ 100ರಿಂದ ಗುಣಿಸಬೇಕಾಗತ್ತೆ. 9853 ಭಾಗಿಸು 100 ನೂರ್ಲ 10,000, 10,000ನೇ 9853. ಇದನ್ನು ನಾವು ದಶಾಂಶ ರೂಪದಲ್ಲಿ ಬರೆಯುವಾಗ 0.9853. ನಾಲ್ಕನೇದು, ಇವುಗಳ ಬೆಲೆ ಕಂಡುಹಿಡಿಯಿರಿ. ಮೊದಲನೇದು 7.9 ಭಾಗಿಸು 1000. ಒಂದಂಕಿ ಆದ ನಂತರ ಬಿಂದುವಿದೆ, ಹಾಗಾಗಿ 10ರಿಂದ ಗುಣಿಸಬೇಕಾಗತ್ತೆ. ಅವಾಗ ಎಷ್ಟಾಯಿತು ಅಂದರೆ 10,000ನೇ 79 ಬಂತು. ಈ 10,000ನೇ 79ನ್ನು ನಾವು ದಶಾಂಶ ರೂಪದಲ್ಲಿ ಬರೆದಾಗ 0.0079. ನೆಕ್ಸ್ಟ್ ನೋಡಿ, 26.3 ಭಾಗಿಸು 1000. 26.3 ಒಂದಂಕಿ ಆದ ನಂತರ ಬಿಂದು ಇದೆ, ಹಾಗಾಗಿ 10ರಿಂದ ಗುಣಿಸ್ಕೋಬೇಕಾಗತ್ತೆ. 1000 ಗುಣಿಸು 10, 10,000 ಭಾಗಿಸು 263. ಅದನ್ನು ನಾವು ದಶಾಂಶ ರೂಪದಲ್ಲಿ ಬರೆದಾಗ 0.0263 ಉತ್ತರ. ಮೂರನೇದು 38.53 ಭಾಗಿಸು 1000. ಇಲ್ಲಿ ಎರಡಂಕಿ ಆದ ನಂತರ ಬಿಂದುವಿದೆ, 100ರಿಂದ ಗುಣಿಸ್ಕೋಬೇಕು. ಅವಾಗ ಮಕ್ಕಳೇ 3853 ಬರುತ್ತೆ. 1000 ಗುಣಿಸು 100 1 ಲಕ್ಷ. ಇಲ್ಲಿ ನೋಡಿ, 1 ಲಕ್ಷ ಭಾಗಿಸು 38, 1 ಲಕ್ಷ ಭಾಗಿಸು 3853 ಎಷ್ಟು ಅಂದರೆ 0.03853. 128.9 ಭಾಗಿಸು 1000. ಒಂದಂಕಿ ಆದ ನಂತರ ಬಿಂದು ಇದೆ, ಹಾಗಾಗಿ ಎರಡು ಗುಣಿಸ್ಕೊಳ್ಬೇಕು. ಅವಾಗ 1289 ಭಾಗಿಸು 1000 ಗುಣಿಸು 10, 10,000 ಆಯಿತು. ಉತ್ತರ 0.1289. ಬಿಂದು 5 ಭಾಗಿಸು 1000. ಇಲ್ಲಿ ಕೂಡ ಒಂದಂಕಿ ಆದಂಥ ಬಿಂದುವಿದೆ, ಹಾಗಾಗಿ 10ರಿಂದ ಗುಣಿಸ್ಕೊಳ್ಬೇಕು. ಅವಾಗ 10,000ದನೇ 5 ಬಂತು ಉತ್ತರ.
ಅದನ್ನು ದಶಮಾಂಶ ರೂಪದಲ್ಲಿ ಬರೆಯುವಾಗ 0.0005. ಇವುಗಳ ಬೆಲೆ ಕಂಡುಹಿಡಿಯಿರಿ ಫಿಫ್ತ್ ಮೇನಲ್ಲಿ. ಮೊದಲನೇದು 7 ಭಾಗಿಸು 3.5. ಮಕ್ಕಳೇ, ಇಲ್ಲಿ 3.5 ಇದನ್ನು ನಾವು ಒಂದಂಕಿ ಆದ ನಂತರ ಬಿಂದು ಇರುವ ಕಾರಣ ಇದಕ್ಕೆ ನಾವೇನು ಮಾಡಬೇಕು, 10ರಿಂದ ಗುಣಿಸ್ಕೋಬೇಕು. 7 ಹತ್ತಲ 70, 35 ಉತ್ತರ ಬರುತ್ತೆ. ಆವಾಗ 35 ಒಂದ್ಲ 35, 35 ಎರಡ್ಲ 70, ಉತ್ತರ ಎಷ್ಟು? 2. ಸೆಕೆಂಡ್ ಒನ್ 36 ಭಾಗಿಸು 0.2. ಇಲ್ಲಿ ಒಂದಂಕಿ ಆದಂಥ ಬಿಂದು ಇದೆ, ಹಾಗಾಗಿ ಅಂಶ ಮತ್ತು ಛೇದಕ್ಕೆ 10ರಿಂದ ಗುಣಿಸ್ಕೋಬೇಕು. ಆವಾಗ 10ರಿಂದ ಗುಣಿಸಿದಾಗ ಅಂಶದಲ್ಲಿ 360 ಬರುತ್ತೆ, ಛೇದದಲ್ಲಿ 2 ಬರುತ್ತೆ. 2 ಒಂದ್ಲ 2, 2 180 360, ಉತ್ತರ 180. ಮೂರನೇದು 3.25 ಭಾಗಿಸು 0.5. ಮಕ್ಕಳೇ, ಇಲ್ಲಿ ನೋಡಿ, ಇಲ್ಲಿ 0.5 ಎನ್ನುವುದು ಒಂದಂಕಿ, ಇಲ್ಲಿ 3.25 ಎನ್ನುವುದು ಎರಡು ಅಂಕಿಗಳನ್ನು ಹೊಂದಿರುತ್ತೆ, ದಶಾಂಶ ಶತಾಂಶ. ಹಾಗಾಗಿ ನೀವು ಹೆಚ್ಚು ಸ್ಥಾನ ಬೆಲೆ ಹೊಂದಿರುವಂಥದ್ದು ಯಾವುದು? ದಶಾಂಶ ಶತಾಂಶ ಇದೆಯಲ್ವಾ, ಹಾಗಾಗಿ ಅಂಶ ಮತ್ತು ಛೇದಕ್ಕೂ ಶತಾಂಶದೊಂದಿಗೆ ಅಂದರೆ 100ರಿಂದ ಗುಣಿಸ್ಕೊಳ್ಬೇಕು. 100ರಿಂದ ಗುಣಿಸಿದಾಗ 325 ಬರುತ್ತೆ, ಇಲ್ಲಿ 50 ಬರುತ್ತೆ. 0.5 ಗುಣಿಸು 100 ಮಾಡಿದಾಗ 50 ಬರುತ್ತೆ. ಆವಾಗ ಮಕ್ಕಳೇ 5 ಹತ್ತಲ 50, 5 65 325, 10 ಒಂದ್ಲ 10, 6 ಹತ್ತಾರ್ಲ 60, ಬಿಂದು ಹಾಕೊಂಡ್ರೆ ಇಲ್ಲೊಂದು 0 ಹಾಕೋಬೇಕಾಗತ್ತೆ. ಹತ್ತೈದ್ಲ 50, ಉತ್ತರ ಎಷ್ಟು? 6.5. ನಾಲ್ಕನೇದು 30.94 ಭಾಗಿಸು 0.7. ಇಲ್ಲಿ ನೋಡಿ ಎರಡು ಅಂಕಿ ಇದೆ, ಇಲ್ಲಿ ಒಂದು ಅಂಕಿ ಇದೆ, ಹಾಗಾಗಿ ಎರಡು ಅಂಕಿಗೆ ಏನು ಮಾಡಬೇಕು? ಗುಣಿಸ್ಬೇಕು. ಅಂದರೆ 100ರಿಂದ ಗುಣಿಸ್ಕೊಂಡಾಗ 3094 ಬರುತ್ತೆ. ಇಲ್ಲಿ 7 ಗುಣಿಸು 0.7 ಗುಣಿಸು 100 ಮಾಡಿದಾಗ 70 ಬರುತ್ತೆ. ಮಕ್ಕಳೇ, ಇಲ್ಲಿ 7 ಹತ್ತಲ 70, ನೋಡಿ 7 ನಾಲ್ಕಲ 28, 2 ಉಳಿಯತ್ತೆ, 2ನ್ನು 9ರೊಟ್ಟಿಗೆ ಸೇರಿಸ್ಕೊಳ್ಳುವ 29 ಆಯಿತು. ಪುನಃ 7 ನಾಲ್ಕಲ 28, 1 ಉಳಿಯತ್ತೆ, ಹಾಗಾಗಿ 14 ಆಯಿತು. 7 ಎರಡ್ಲ 14, ಉತ್ತರ 44.2. ಐದನೇದು 0.5 ಭಾಗಿಸು 0.25. ಇಲ್ಲಿ ಹೆಚ್ಚು ಸ್ಥಾನ ಬೆಲೆ ಅಂದರೆ ಶತಾಂಶ ಇದೆ ಅಲ್ವಾ, 2 5 ಇದೆ. 100ರಿಂದ ಗುಣಿಸ್ಕೊಳ್ಳುವ. 100ರಿಂದ ಗುಣಿಸಿದಾಗ ಮಕ್ಕಳೇ 50 ಉತ್ತರ ಬರುತ್ತೆ, ಇನ್ನು ಇಲ್ಲಿ 25 ಉತ್ತರ ಬರುತ್ತೆ. 50 25 ಒಂದ್ಲ 25, 25 ಎರಡ್ಲ 50, ಉತ್ತರ 2. ಆರನೇದು 7.75 ಭಾಗಿಸು 0.25. ಇಲ್ಲಿ ಎರಡು ಯಾವುದರಲ್ಲಿದೆ? ಶತಾಂಶ ಸ್ಥಾನ ಬೆಲೆಯನ್ನು ಹೊಂದಿದೆ, ಹಾಗಾಗಿ 100ರಿಂದ ಗುಣಿಸುವ. 100ರಿಂದ ಗುಣಿಸಿದಾಗ ಮಕ್ಕಳೇ 25ನೇ 725 ಬರುತ್ತೆ ಉತ್ತರ. ಅವಾಗ ಭಾಗಿಸುವ 5 ಐದ್ಲ 25, 5 155 775, ಪುನಃ 5 ಒಂದ್ಲ 5, 5 ಮೂರ್ಲ 15, 5 ಒಂದ್ಲ 5, ಅಂದರೆ 31 ಉತ್ತರ ಬಂತು. ಏಳನೇದು ಇಲ್ಲಿ 76.5 ಮತ್ತು 0.15 ಇದೆ, ಹಾಗಾಗಿ 0.15 ಎರಡು ಸ್ಥಾನ ಬೆಲೆಯಿಂದ ಕೂಡಿದೆ, ಹಾಗಾಗಿ 100ರಿಂದ ಗುಣಿಸುವ. 100ರಿಂದ ಗುಣಿಸಿದಾಗ ಕೆಳಗೆ 15 ಬರುತ್ತೆ, ಇನ್ನು ಮೇಲೆ 7650 ಬರುತ್ತೆ. 5 ಮೂರ್ಲ 15, 5 ಒಂದ್ಲ 5, 2 ಉಳಿತು 26 ಆಯಿತು. 5 ಐದ್ಲ 25, 1 ಉಳಿಯುತ್ತೆ, ಒಂದು 26 ಆಗಬೇಕಾದ್ರೆ ಒಂದಲ್ವಾ, 25ರಿಂದ 26 ಕಳೆದಾಗ 1, ಅವಾಗ 15 ಆಯಿತು. 5 ಮೂರ್ಲ 15, ಈ ಸೊನ್ನೆನ ಹಾಗೆ ಬರ್ಕೊಳ್ವ. ನೋಡಿ 3 ಒಂದ್ಲ 3, 3 ಐದ್ಲ 15, 3 ಎಷ್ಟಲ 30, 3 ಹತ್ತಲ 30, ಅವಾಗ ಉತ್ತರ ಎಷ್ಟು ಬಂತು ಅಂದರೆ 510.
ಮೂರನೇದು 37.8 ಭಾಗಿಸು 1.4. ಇಲ್ಲಿ ಎರಡಕ್ಕೂ ಒಂದು ಅಂಕಿ ಆದ ನಂತರ ಬಿಂದು ಇದೆ, ಹಾಗಾಗಿ 10ರಿಂದ ಗುಣಿಸಿದಾಗ 378 ಭಾಗಿಸು 14 ಬಂತು. 14 ಒಂದ 14, 14 27 378 ಬಂತು. ಉತ್ತರ 27. ಒಂಬತ್ತನೇದು 2.73 ಭಾಗಿಸು 1.3. ಇಲ್ಲಿ 7 3 ಇರುವ ಕಾರಣ 100ರಿಂದ ಗುಣಿಸಬೇಕಾಗತ್ತೆ. ನೋಡಿ, 273 13 ಗುಣಿಸು 100 ಮಾಡಿದಾಗ 130 ಬರುತ್ತೆ. ಅವಾಗ ಮಕ್ಕಳೇ 130 ಭಾಗಿಸು 273, 132 260. ಅವಾಗ ಮೂರನ್ನು ಹಾಗೆ ಬರ್ಕೊಳ್ಳುವ. ಇನ್ನು 7ರಿಂದ 6 ಕಳೆದ್ರೆ 1, ಬಿಂದು ಹಾಕೊಳ್ಳುವ. ಬಿಂದು ಹಾಕಿದಾಗ ಇಲ್ಲಿ 0 ತಗೊಳ್ಳುವ. 131 130. ಉತ್ತರ ಎಷ್ಟು ಬರುತ್ತೆ? 2.1. ಇದಿಷ್ಟು ಅಭ್ಯಾಸ 2.7ರ ಉತ್ತರಗಳು. ಇಲ್ಲಿಗೆ ಮಕ್ಕಳೇ ಅಧ್ಯಾಯ 2ರ ಎಲ್ಲ ಅಭ್ಯಾಸ ಲೆಕ್ಕಗಳನ್ನು ತಿಳ್ಕೊಂಡ್ವಿ ಅಂತ ಭಾವಿಸ್ತೇನೆ. ಮುಂದಿನ ಅಧ್ಯಾಯದ ಜೊತೆ ಮತ್ತೆ ಭೇಟಿಯಾಗುವ. Thank you.